ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ವಿಜಯಪುರ ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಅವರು ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಹೀಗಿರುವಾಗ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕ ಸಂಭ್ರಮಾಚರಣೆ, ದೇಶದೆಲ್ಲೆಡೆ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಒಂದು ವಿಶೇಷ ದಿನದಂದು ಜಿಲ್ಲಾಧಿಕಾರಿ ಟಿ.ಭೂಬಾಲನ್ ಅವರ ಮಗಳಾದ ನಿರಾಳಿ ಇವಳ ಕಂಠದಲ್ಲಿ ಭಾರತೀಯರ ಹೆಮ್ಮೆ, ದೇಶದ ರಾಷ್ಟ್ರಗೀತೆ ಅವಳ ಕಂಠದಲ್ಲಿ ಎಷ್ಟು ಸೊಗಸಾಗಿ ಮೂಡಿಬಂದಿದೆ. ಕೇವಲ ಮೂರು ವರ್ಷದ ಪುಟಾಣಿ ನಿರಾಳಿ ಅಷ್ಟು ಸುಮಧುರವಾಗಿ ಹಾಡಿರುವುದು ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ಅದೇ ಅಲ್ವಾ ಪುಟ್ಟ ಪುಟಾಣಿಗಳ ಗಮ್ಮತ್ತು. ಏನೇ ಇದ್ರೂ ಪುಟಾಣಿಯ ಬಾಯಿಯಲ್ಲಿ ಬರುವ ಶಬ್ದಗಳು ಕೇಳಲು ಬಲು ಸುಂದರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.